ಒಂದಾನೊಂದು ಸಮಯ ಒಂದು ಊರಿನಲ್ಲಿ ಒಂದು ಮರವಿತ್ತು. ಆ ಮರದ ಮೇಲೆ ಒಂದು ಮಂಗ ವಾಸವಾಗಿತ್ತು. ಒಂದು ಸಮಯದಲ್ಲಿ ಆ ಊರಿನಲ್ಲಿ ಬರಗಾಲ ಬಿದ್ದಿತ್ತು. ಎಲ್ಲಿ ನೋಡಿದರೂ ಯಾವುಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ತಿನ್ನಲಿಕ್ಕೆ ಏನೂ ಇದ್ದಿರಲಿಲ್ಲ. ಆದರೆ ಒಬ್ಬ ರೈತನ ಹೊಲದಲ್ಲಿ ಒಂದು ಕಡಲೆ ಬೆಳೆ ಮಾತ್ರ ಕಾಣುತ್ತಿತ್ತು. ಆ ಮಂಗ ವಿಚಾರ ಮಾಡಿತ್ತು, ಬರಗಾಲ ಬಿದ್ದಿದೆ, ಎಲ್ಲ ಕಡಲೆ ಬೆಳೆಯನ್ನು ನಾಶ ಮಾಡಿ ನಾನು ಒಬ್ಬೇ ತಿಂದರೆ ಅದು ನಡೆಯುವುದಿಲ್ಲ, ಎಲ್ಲ ಪ್ರಾಣಿಗಳು ಎಲ್ಲ ಪಕ್ಷಿಗಳು ತಿಂದು ಜೀವಂತವಾಗಿರಲೆಂದು ತಿಳಿದುಕೊಂಡು ಆ ಮಂಗ ಏನು ಮಾಡುತ್ತಿತ್ತು ಅಂದರೆ, ದಿನಾಲು ಒಂದೇ ಕಡಲೆಕಾಯಿಯನ್ನು ಹರಿದು ತರ್ತಿತ್ತು, ಗಿಡದ ಮೇಲೆ ಕುಳಿತು ತಿನ್ನುತ್ತಿತ್ತು. ಒಂದು ದಿನ ಆ ಕಡಲೆಕಾಯಿಯನ್ನು ತಿನ್ನುವಂತಹ ಸಮಯದೊಳಗ ಕೈಯಿಂದ ಆ ಕಡಲೆಕಾಯಿ ಕಸಿದು ಕೆಳಗೆ ಬಿತ್ತು. ಆ ಕೆಳಗೆ ಬಿದ್ದಂಥ ಸಮಯದಲ್ಲಿ ಆ ಕಡಲೆಕಾಯಿಯನ್ನು ಹುಡುಕಿ ತಿನ್ನಬೇಕೆಂದು ಮಂಗ ಕೆಳಗಿಳಿಯಿತು. ಅಲ್ಲಿ ಆ ಮರದ ಕೆಳಗೆ ಜಾಲಿ ಮುಳ್ಳುಗಳಿದ್ದವು, ದೊಡ್ಡ ದೊಡ್ಡ ಕೊರೆಗಳಿದ್ದವು. ಅದನ್ನು ಹುಡುಕುವಂಥ ಸಮಯದಲ್ಲಿ ಮಂಗನ ಬಾಲಿಗೆ ಮುಳ್ಳು ಮುರಿತು. ಯಾರು ತೆಗೆಯವರು? ಅದು ಒಂದೇ ಮಂಗ ಇತ್ತು, ಅದಕ್ಕೆ ಯಾರೂ ಇದ್ದಿರಲಿಲ್ಲ. ಹೀಗಾಗಿ ಎರಡು ಮೂರು ದಿನ ಬಿಟ್ಟ ನಂತರ ಅದರ ಬಾಲಿನಲ್ಲಿ ಕಿವು ತಯಾರಾಗಿ ಬಾಲ ಬಹಳಷ್ಟು ನೋವು ಹತ್ತಿತು. ಆವಾಗ ಮಂಗ ವಿಚಾರ ಮಾಡಿತು, ನಾನು ನಾವಲಿಗೆ ಅಣ್ಣನ ಮನೆಗೆ ಹೋಗಬೇಕು, ಬಾಲಿನಲ್ಲಿ ಆಗತಕ್ಕಂಥ ವೇದನೆಯನ್ನು ಆ ಮುಳ್ಳನ್ನು ತೆಗೆಸ್ಕೋಬೇಕಂತ ನಾವಲಿಗೆ ಅಣ್ಣನ ಕಡೆಗೆ ಹೋಗಿತು. ಆದರೆ ನಾವಲಿಗೆ ಅಣ್ಣ ಆ ಮಂಗನನ್ನು ನೋಡಿ ಅಂಜಿ ಓಡ ಹೊಂಟ. ಮತ್ತೆ ಮಂಗ ಅವನ ಮುಂದೆ ಹೋಗಿ ಕುಂಡುತ್ತಿತ್ತು, ನಾವಲಿಗೆ ಅಣ್ಣ ಅಂಜಿ ಓಡುತ್ತಿದ್ದ. ಹೀಗಾಗಿ ಕೊನೆಗೆ ಆ ಮಂಗನ ವೇದನೆ, ಅದರ ಮಾತು ಅದಕ್ಕೆ ನಾವಲಿಗೆ ಅಣ್ಣನಿಗೆ ಗೊತ್ತಾಯಿತು. ಅವಾಗ ಆ ಮಂಗ ಹೇಳ್ತಾ ಇದೆ, ನಾವಲಿಗೆ ಅಣ್ಣ, ನಾವಲಿಗೆ ಅಣ್ಣ, ನನ್ನ ಬಾಲಲ್ಲಿ ಮುಳ್ಳು ಮುರಿದಿದೆ, ನನಗೆ ಬಹಳಷ್ಟು ನೂಸುತ್ತಿದೆ, ಅದನ್ನು ತೆಗೆದು ನನ್ನ ವೇದನೆಯನ್ನು ಕಡಿಮೆ ಮಾಡು ಅಂತ ಕೇಳಿತು. ಅವಾಗ ನಾವಲಿಗೆ ಅಣ್ಣ ಅಂತಾನೆ, ಬೇಡಪ್ಪ, ನನ್ನ ಲಕ್ಷಣ ಬಹಳ ಹರಿತಾ ಇದೆ, ನಾನು ತೆಗೆಯಲಿಕ್ಕೆ ಹೋಗೋದಿಲ್ಲ, ನಂದು ವಯಸ್ಸಾಗಿದೆ, ಅದಕ್ಕಾಗಿ ಬೇಡ, ನಿನ್ನ ಬಾಲುಗಿಲ ಕಟ್ಟಾದರೆ ನಾನು ಏನು ಮಾಡಲಿ ಅಂತ ನಾವಲಿಗೆ ಅಣ್ಣ ಅಂತಾನೆ. ಅವಾಗ ಮಂಗ ಹೇಳ್ತಾ ಇದೆ, ನನಗೆ ಭಾಳ ವೇದನೆ ಆಗ್ತಾ ಇದೆ, ಸಾವಕಾಶ ತೆಗಿಯಪ್ಪ ಅಂದಾಗ ಆ ನಾವಲಿಗೆ ಅಣ್ಣ ಮುಳ್ಳನ್ನು ತೆಗಿಲಿಕ್ಕೆ ಹೋಗ್ತಾನೆ. ಆ ಲಕ್ಷಣ ಅನ್ನುವಂಥ ವಸ್ತು ಬಹಳ ಹರಿತಿರುತ್ತದೆ. ಅವನು ತೆಗಿಲಿಕ್ಕೆ ಹೋದಾಗ ಮಂಗನ ಬಾಲ ಕಟ್ಟಾಗುತ್ತದೆ.
ಅವಾಗ ಮಂಗ ಅನ್ನುತ್ತದೆ, ನನ್ನ ಬಾಲಾರೆ ಕೊಡು, ಇಲ್ಲಾದ್ರೆ ನನ್ನ ಲಕ್ ನಿನ್ನ ಲಕ್ಷಣರೇ ಕೊಡು, ನನ್ನ ಬಾಲಾರೆ ಕೊಡು, ಇಲ್ಲಾದ್ರೆ ಲಕ್ಷಣರೇ ಕೊಡು ಅನ್ನಕೈತು. ಅವಾಗ ನಾ ಮೊದಲೇ ಹೇಳಿನಪ್ಪ, ನನ್ನ ಲಕ್ಷಣ ಹರತಾಗೈತಿ, ಬಾಲ್ಗಿಲ್ ಕಟ್ ಅದು ಅಂತೇಳಿ ಮೊದಲೇ ಹೇಳಿ ಅಂದ. ಇಲ್ಲಪ್ಪ, ನೀನು ಸಾವಕಾಶ ತೆಗಿಬೇಕು, ನೀನು ಸಾವಕಾಶ ತೆಗಿತಿದ್ರೆ ನನ್ನ ಬಾಲ ಕಟ್ಟಾಗ್ತಿರ್ಕಿಲ್ಲ, ಲಕ್ಷಣ ಕೊಡಬೇಕು ಅಂದಾಗ ಆ ಲಕ್ಷಣವನ್ನು ಕೊಟ್ಟು ಬಿಟ್ಟ. ಆ ಲಕ್ಷಣವನ್ನು ತೆಗೆದುಕೊಂಡು ಮಂಗ ಟುಣುಕ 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 ಜಿಕ್ಕೋತ ಜಿಕ್ಕೋತ ಹೋಗ್ತಿತ್ತು. ಅಲ್ಲಿ ಮುಂದೊಬ್ಬ ಏನ್ ಮಾಡಕತ್ತಿದ್ದ, ಕುಂಬಾರನ್ನ ಗಡಿಗೆಗಳನ್ನ ತಯಾರು ಮಾಡಿ ಆ ಉಗುರು ಕಣ್ಣಿನಿಂದ ಅದರ ಮೇಲೆ ನಕ್ಷೆಗಳನ್ನ ಚಿತ್ರಗಳನ್ನ ತೆಗಿತಾ ಇದ್ದ. ಆವಾಗ ಮಂಗ್ಯ ಹೇಳ್ತ್ರಿ, ಏ ಕುಂಬಾರನ್ನ ಕುಂಬಾರನ್ನ, ಹೀಗೆ ನೂರಾರು ಗಡಿಗೆಗಳಿವೆ, ಅದರ ಮೇಲೆ ಚಿತ್ರಗಳನ್ನ ತೆಗೆಯಲು ನಿನ್ನ ಉಗುರು ಕಣ್ಣು ನೂಸುತ್ತದೆ, ಅದಕ್ಕಾಗಿ ನನ್ನ ಕಡೆ ಲಕ್ಷಣ ಇದೆ, ಅದನ್ನ ತೆಗೆದುಕೋ ಮತ್ತು ನೀನು ಏನ್ ಮಾಡು, ಅದರ ಮೇಲೆ ಚಿತ್ರಗಳನ್ನ ತೆಗಿ. ಆ ಕುಂಬಾರನ್ನ ಹೇಳ್ತಾ ಇದ್ದಾನೆ, ಬೇಡಪ್ಪ, ನಿನ್ನ ಲಕ್ಷಣ ಗಿಕ್ಷಣ ಮುರಿತಂದ್ರ ನಾ ಎಲ್ಲದ್ ಕೊಡ್ಲಿ, ಅದಕ್ಕ ನಂಗೇನ ಬ್ಯಾಡ ಅನ್ನುತ್ತಾನೆ. ಇಲ್ಲಪ್ಪ, ಸಾವಕಾಶ ತೆಗಿ ಅಂತಾನೆ. ಆವಾಗ ಲಕ್ಷಣವನ್ನು ತೆಗೆದುಕೊಂಡು ಆ ಗಡಿಗೆಗಳ ಮೇಲೆ ಚಿತ್ರವನ್ನು ತೆಗೆಯುತ್ತಿದ್ದಾನೆ. ಏನೋ ಒಂದು ಅಕಸ್ಮಾತ್ ತಪ್ಪಿ ಆ ಲಕ್ಷಣ ಮುರಿತು. ಆವಾಗ ಮಂಗ್ಯ ಹೇಳ್ತದೆ, ನನ್ನ ಲಕ್ಷಣರೇ ಕೊಡು, ಇಲ್ಲ ಆ ಥರ ಗಡಿಗೆರೆ ಕೊಡು, ನನ್ನ ಲಕ್ಷಣರೇ ಕೊಡು, ಇಲ್ಲ ಆ ಥರ ಗಡಿಗೆ ಕೊಡು ಅನ್ನಕೈತು. ಅವಾಗ ಆ ಕುಂಬಾರನ ಹೇಳ್ತಾನಪ್ಪ, ಮೊದ್ಲ ನಾ ಬ್ಯಾಡ ಅಂತ ಹೇಳಿನಿ, ಮತ್ತು ನೀವು ಏನ್ರಿ ಅಂತಂತಾನು. ಇಲ್ಲ, ನೀವು ಸಾವಕಾಶ ತೆಗಿಬೇಕಾಗಿತ್ತು ಅಂತಾನು. ಅದಕ್ಕೆ ಏನ್ ಮಾಡ್ತಾನ್ರಿ, ಆ ಕುಂಬಾರನ್ನ ಗಡಿಗೆ ಕೊಡ್ತಾನು. ಆ ಗಡಿಗೆಯನ್ನ ಹಿಡಿದುಕೊಂಡು ಟುಣುಕ್ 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 ಜಿಕ್ಕೋತ ಹೋಗ್ತೈತಿ. ಅಲ್ಲಿ ಮುಂದೊಬ್ಬ ರೈತ ಏನ್ ಮಾಡ್ತಿರ್ತಾನ್ರಿ ಅಂದ್ರ, ಬೊಕ್ಷಿ ಒಳಗ ನೀರ ಮತ್ತು ಬಾಯಿ ಒಳಗ ನೀರು ತುಂಬ್ಕೊಂಡ ಆ ಬಾಳಿ ಗಿಡಕ್ಕ ನೀರ್ ಹಾಕ್ತಿರ್ತಾನ್ರಿ. ಅವಾಗ ಮಂಗ ಅಂತೈತ್ರಿ, ಏ ರೈತಣ್ಣ ರೈತಣ್ಣ, ಹಿಂಗ ನೀ ನೀರ್ ಹಾಕಿರ ಬಾಳಿ ಗಿಡಕ್ಕೆ ನೀರ್ ಅಂದ್ರೆ ಸಕಾಗ್ತಾವೇನ? ಆ ಬಾಳಿ ಗಿಡಕ್ಕೆ ನೀರ್ ಬೇಕು, ಬಾಳಿ ಗಿಡಕ್ಕೆ ಎಷ್ಟು ನೀರ್ ಹಾಕ್ತೀರಿ ಅಷ್ಟ ನೀವು ಊರಾಗ ನಿಲ್ಲಿಸ್ತೈತಿ. ಅದಕ್ಕಾಗಿ ನೀ ಏನ್ ಮಾಡು, ನನ್ನ ಕಡೆ ಒಂದು ಗಡಿಗೆ ಐತಿ, ಆ ಗಡಿಗೆ ತಗೊಂಡ ನೀ ನೀರ್ ಹಾಕು. ಬ್ಯಾಡಪ್ಪ, ನಿನ್ನ ಗಡಿ ಗಿಡಿಗೆ ಹೊಡಿತಂದ್ರ ನಾ ಎಲ್ಲೇದ್ ಕೊಡ್ಲಿ, ಬ್ಯಾಡ ಅಂತೈತಿ. ಎಲ್ಲ ಸಾವಕಾಶ ಹಾಕಪ್ಪ. ಅವಾಗ ಆ ರೈತ ಏನ್ ಮಾಡ್ತಾನು, ಗಡಿಗೆ ತಗೊಂಡ ಆ ಬಾಳಿ ಗಿಡಕ್ಕೆ ಓಡ್ಯಾಡಿ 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 ನೀರ್ ಹಾಕ್ತಿರ್ತಾನು. ಅವಾಗ ಏನಾಗ್ತೈತ್ರಿ, ಕಾಲ್ ಜಾರಿ ಪಟ್ನ ಗಡಿಗೆ ಬಿದ್ದ ಒಡೆದ್ ಬಿಡ್ತೈತಿ. ಅವಾಗ ಮಂಗ್ಯ ಅಂತೈತ್ರಿ, ನನ್ನ ಗಡಿಗಿರೆ ಕೊಡು, ಇಲ್ಲ ಅಂತಂದ್ರ ಬಾಳಿ ಗಡಾರೆ ಕೊಡು, ನನ್ನ ಗಡಿಗಿರೆ ಕೊಡು, ಇಲ್ಲ ಅಂತಂದ್ರ ಬಾಳಿ ಗಡಾರೆ ಕೊಡು. ಇಲ್ಲಪ್ಪ, ನಿನಗೆ ಮೊದ್ಲ ಹೇಳಿಲ್ಲ, ನಿನ್ನ ಗಡಿ ಗಿಡಿ ಹೊಡಿತಂದ್ರ ನಾ ಹೇಳೋದ್ ಕೊಡ್ಲಿ. ಇಲ್ಲಪ್ಪ, ಸಾವಕಾಶ ಹಾಕ್ಬೇಕ, ನಿಂಗೆ ತಿಳುವಳಿಕೆ ಐತೆ, ಅಟ್ಯಾಕ್ ಓಡಾಡ್ಕೋತ ಹೋಗ್ತಿ, ಸಾವಕಾಶ ಹಾಕಬೇಕು, ಮತ್ತು ನೀವು ಒಡೆದು ಬಿಟ್ಟಿ ನನ್ನ ಗಡಿಗೆ ಕೊಡತ್ತು. ಅವಾಗ ಆ ರೈತ ಏನ್ ಮಾಡ್ತಾನು, ಅದಕ್ಕೊಂದು ಹಣ್ಣಾದಂಥ ಬಾಳೆಗಿಡ ಇತ್ತು. ಆ ಬಾಳೆಗಿಡ ಕಡದು ಕೊಡ್ತಾನು. ಮಂಗ್ಯ ಭಾಳ ಹಸಿದಿತ್ತು. ಅದಕ್ಕೆ ಅರ್ಧ ಬಾಳೆಹಣ್ಣುಗಳನ್ನೆಲ್ಲ ತಿತ್ತು, ಅರ್ಧ ಬಾಳೆಹಣ್ಣಿನ ಗಡ ತಗೊಂಡ ಟುಣುಕ್ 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 ಜಿಕ್ಕುವಂತ ಹೊಂಟಿತ್ತು. ಆ ಹೋಗುವಂಥ ಸಂದರ್ಭದೊಳಗ ಒಬ್ಬ ರೈತ ಏನು ಮಾಡಾಕತ್ತಿದ್ದಂದ್ರ, ಮುಂಜಾನೆ ಎದ್ದ ಗಳೆ ಹೊಡ್ಯಾಕ ಹೋಗಿದ್ದ ಹೊಲಕ್ಕ. ಭಾಳ ಲೇಟಾಗಿತ್ತು. ಹೆಂಡತಿ ಅವನಿಗೆ ಊಟವನ್ನ ತಂದು ಕೊಡೋದ ಕಾರಣ ಅವ ಏನು ಮಾಡತ್ತಿದ್ರಿ, ಗಿಡದ ಎಲೆಗಳನ್ನ ತಿನ್ಕೋತ ಕೂತಿದ್ದ. ಅವಾಗ ಮಂಗ್ಯ ಹೇಳ್ತೈತಿ, ರೈತನ್ನ ರೈತನ್ನ, ಹಿಂಗ ಗಿಡದ ಎಲೆ ತಿನ್ಕೋತ ಕೂತ್ರ ಹೊಟ್ಟೆ ಏನ್ ತುಂಬತೈತನ? ನನ್ನ ಕಡೆ ಬಾಳೆಕಾಯಿ ಇದಾವು, ಆ ಬಾಳೆ ಗಿಡ ಐತಿ, ಅದನ್ನ ತುಗಾ ಮತ್ತು ಬಾಳೆಕಾಯಿ ಎಲ್ಲ ತಿನ್ನಂತೈತಿ. ಅವಾಗ ರೈತ ಅಂತಾನು, ಬ್ಯಾಡಪ್ಪ, ನಿನ್ ಬಾಳೆಕಾಯಿ ತಿಂದ ಮ್ಯಾಲ ಮತ್ತೆ ಬಾಳೆಕಾಯಿ ಬೇಡಾಕೈತಿ ಅಂದ್ರ ನಾ ಎಲ್ಲೋ ಕೊಡ್ಲಿ? ಅವಾಗ ಇಲ್ಲಪ್ಪ ತಿನ್ನು ಅಂತೈತಿ. ಭಾಳಷ್ಟು ರೈತ ಹಸ್ದಿದ್ದ. ಅವ ಏನ್ ಮಾಡ್ತಾನಂದ್ರ ಆ ಎಲ್ಲಾ ಬಾಳೆಹಣ್ಣುಗಳನ್ನ ತಿಂದು ಬಿಟ್ಟ. ಅವಾಗ ಮಂಗ್ಯ ಅನ್ನಕೈತು, ನನ್ನ ಬಾಳಿ ಗಡಾರೆ ಕೊಡು, ಇಲ್ಲ ಆತರ ನಿನ್ನ ಎತ್ತಾರೆ ಕೊಡು, ಬಾಳಿ ಗಡಾರೆ ಕೊಡು, ಇಲ್ಲ ಆತರ ನಿನ್ನ ಎತ್ತಾರೆ ಕೊಡು ಅನ್ನಕೈತು. ಇಲ್ಲಪ್ಪ, ನಾ ಮೊದ್ಲೇ ಹೇಳಿಲ್ಲ, ನಿನ್ನ ಬಾಳೆಕಾಯಿ ಬ್ಯಾಡ ತಳೆ. ಇಲ್ಲ, ನೀ ಮನುಷ್ಯ ಇದು ತಿಳ್ಕೊಬೇಕು, ಎಲ್ಲ ಎಲ್ಲ ನೀನ ತಿಂದು ಬಿಟ್ಟು ಒಂದೆರಡು ಬಾಳೆಹಣ್ಣು ಕಾಯ್ಬೇಕು ಅತ್ತು. ಅವಾಗ ಏನು ಮಾಡ್ತು, ಇಲ್ಲ ಬಾಳೆಹಣ್ಣೆಲ್ಲ ತಿಂದು ಬಿಟ್ಟಿದ್ದ ರೈತ ಎತ್ತ ಕೊಟ್ಟು ಬಿಟ್ಟ. ಆ ಎತ್ತ ತಗೊಂಡ ಕೈ ಹಿಡ್ಕೊಂಡ ಟುಣುಕ್ ಟುಣುಕ್ ಹಗ್ಗ ಹಿಡ್ಕೊಂಡು ಟುಣುಕ್ ಟುಣುಕ್ ಟುಣುಕ ಜಿಕ್ಕೋತ ಮುಂದೆ ಹೊಂಟಿದ್ದ. ಅಲ್ಲಿ ಮಂಗ್ಯ ಮುಂದೆ ಹೊಂಟಿತ್ತು. ಅಲ್ಲಿ ಒಬ್ಬ ನಾ ನಾವು ಗಾಣಿಗೇರನ್ನ ಏನು ಮಾಡಕತ್ತಿದ್ದಂದ್ರ, ಒಂದ್ ಕಡೆ ತನ್ನ ಹೆಂಡತಿನ ಒಂದ್ ಕಡೆ ಒಂದ್ ಎತ್ತ ಹೂಡಿ ಗಾನ ತೆಗಿಯಾಕತ್ತಿದ್ದ. ಅವಾಗ ಮಂಗ್ಯ ಅಂತೈತಿ, ಓ ಗಾಣಿಗೇರನ್ನ ಗಾಣಿಗೇರನ್ನ, ಪಾಪ ಎಂದರೆ ಹೆಂಡತಿನ ಹೂಡ್ತಾರೋ, ಆ ಹೆಂಗಸನ್ ಹೂಡ್ತಾರೋ, ಹೆಂಗಸನ್ ಬಿಚ್ಚದನ, ನನ್ನ ಕಡೆ ಒಂದು ಎತ್ತೈತಿ, ಆ ಎತ್ತ ತಗೋ ಮತ್ತ ಗಾಣ ಕೊಳ್ ಕೊಟ್ಟು ಅತ್ತು. ಅವಾಗ ಮಂಗ್ಯ, ಅವಾಗ ಅವ ಏನಂತಾನು ಗಾಣಿಗೇರನ್ನ, ಬ್ಯಾಡಪ್ಪ, ನಿನ್ನ ಎತ್ತಗಿತ್ತ ಸತ್ತಂದ್ರ ನಾ ಏನ್ ಮಾಡ್ಲಿ, ಬ್ಯಾಡ ಅಂತಾನು. ಅವಾಗ ಸಾವಕಾಶ ಹೊಡಿಲ್ಲ, ಹದಿನೆಂಟು ತಗೋ ಅತ್ತು. ಆ ಹ್ಯಾಂತಿನ ಕೊಳ್ಳ ಹರಿತೈತಿ, ಕೊಳ್ಳ ಹರಿತಾನು ಮತ್ತ ಆ ಎತ್ತ ಹುಡ್ತಾನು. ಗಾಣಿಗೇರ್ ಎತ್ತ ಮತ್ತ ಅವ ಗಾಣಿಗೇರ ಅವ ಕೊಳ್ಳ ಕಟ್ಟಿದ. ಒಂದು ಸುತ್ತ ತಿರುಗಿತು, ಎರಡು ಸುತ್ತ ತಿರುಗಿತು, ಮೂರು ಸುತ್ತ ತಿರುಗಿತು. ರೈತನ ಎತ್ತಿಗೆ ಕಣ್ಣಿಗೆ ಚಕ್ರ ಬಂದ ದಪ್ಪನ ಬಿದ್ದ ಸತ್ತು ಹೋತು. ಅವಾಗ ಆ ಮಂಗ್ಯಾನ ಕೈತು, ನನ್ನ ಎತ್ತಾರೆ ಕೊಡು, ಇಲ್ಲ ತರ ನಿನ್ನ ಹ್ಯಾಂತಿನರೇ ಕೊಡು, ನನ್ನ ಎತ್ತಾನರೇ ಕೊಡು, ಇಲ್ಲ ತರ ನಿನ್ನ ಹ್ಯಾಂತಿನರೇ ಕೊಡು ಅನ್ನಕೈತು. ಅವಾಗ ಗಾಣಿಗೆರನ್ನ ಹೇಳ್ತಾನು, ನಿಂಗೆ ಮೊದಲೇ ಹೇಳಿನಪ್ಪ, ನಿನ್ನ ಎತ್ತು ಬೇಡ ತಳಿ. ಇಲ್ಲ, ನೀ ಸಾವಕಾಶ ಹೊಡ್ಬೇಕು, ಸ್ವಲ್ಪ ಸ್ವಲ್ಪ ತರಿಬ್ ತರಿಬ್ ಹೊಡಿಬೇಕು, ಮತ್ತು ಪ್ರಾಣಿಗಳ ಮೇಲೆ ದಯಾ ತೋರ್ಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ. ಇಲ್ಲ ಮತ್ತೇನು ಮಾಡ್ತು, ಆ ಎತ್ತು ಸತ್ತಿತ್ತು ನನ್ನ ಏನು ಮಾಡ್ತಾನ್ರಿ ಗಾಣಿಗೇರವ, ತನ್ನ ಹೆಂಡತಿನ ಕೊಡ್ತಾನು. ಆ ಹೆಂಡತಿ ಕೈ ಹಿಡ್ಕೊಂಡ ಟುಣುಕ್ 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 ಟುಣುಕ ಜಿಕ್ಕೋತ ಹೊಂಟಿತ್ತು. ಅಲ್ಲಿ ಒಬ್ಬ ಏನ್ ಮಾಡಕತ್ತಿದ್ದ, ಸರ್ಕಸ್ದವ ಸರ್ಕಸ್ ಮಾಡಕತ್ತಿದ್ದ. ಅವಂತಾಕೆಲ್ಲ ಇತ್ತು, ಆದ್ರ ಒಬ್ಬ ಹೆಣ್ಮಗಳು ಇದ್ದಿರ್ಕಿಲ್ಲ. ಹೆಣ್ಮಗಳಿಲ್ಲ ಅಂತಂದ್ರ ಯಾವುದೋ ಆಟ ಆಗಲಿ ಯಾವುದೋ ಕಾರ್ಯಕ್ರಮ ಆಗಲಿ ಚಂದ ಕಾಣೋದಿಲ್ಲ. ಅದಕ್ಕಾಗಿ ಆ ಹೆಣ್ಮಗಳಿಲ್ದಾಗನ ಮಂಗ್ಯ ಹೇಳ್ತೈತಿ, ಏ ಸರ್ಕಸ್ ಮಾಡವ ಸರ್ಕಸ್ ಮಾಡವ, ನಂತಾಕ ಹೆಣ್ಮಗಳದಳು, ಈ ಹೆಣ್ಮಗಳನ್ನ ತಗೋ ಮತ್ತು ಚಂದಂಗ ಆಟ ಮಾಡು, ಬ್ಯಾಡಪ್ಪ ನಿನ್ನ ಹೆಣ್ಮಗಳ ಎಲ್ರಿ ಬಿದ್ದು ಸತ್ತಳಂದ್ರ ನಾ ಎಲ್ಲಿ ಕುಡ್ಲಿ, ಇಲ್ಲ ಸಾವಕಾಶ ಕಲಸು ಮತ್ತು ಸಾವಕಾಶ ಮಾಡಂತಾನು. ಅವಾಗ ಆ ಹೆಣ್ಮಗಳ ಪಾಪ ಆ ಕಡೆ ಈ ಕಡೆ ಹೊಲದಾಗ ಅಲ್ಲಿ ಇಲ್ಲಿ ತಿರ್ಗಾಡ್ದಕ್ಕಿ ಆಕಿಗೆ ಸರ್ಕಸ್ ಮಾಡೋದಾದ ಏನು ಗೊತ್ತಿಲ್ಲ. ಮತ್ತು ಆ ಸರ್ಕಸ್ ಮಾಡೋ ಏನು ಮಾಡಕತ್ತ, ಸಾವಕಾಶ ಆಕಿನ ತಂತಿ ಮ್ಯಾಲ ನಡ್ಯಾಕ ಹೇಳಕತ್ತ. ಆಕಿ ಯಾವಾಗೂ ನಡೆದಿರ್ಕಿಲ್ಲ. ಏನಾತಂದ್ರಿ ಕಾಲು ಜಾರಿ ಬಿದ್ದು ಬಿಟ್ಟಳು, ಆಕಿ ಸತ್ ಹೋಳು. ಅವಾಗ ಮಂಗ್ಯ ಅನ್ನಕೈತು, ನನ್ನ ಹ್ಯಾಂತಿನರೇ ಕೊಡು, ಇಲ್ಲ ತರ ನಿನ್ನ ಮೃದಂಗರೇ ಕೊಡು, ನನ್ನ ಹ್ಯಾಂತಿನರೇ ಕೊಡು, ಇಲ್ಲ ತರ ಮೃದಂಗರೇ ಕೊಡು ಅನ್ನಕೈತು. ಅವಾಗ ಅವ ಹೇಳ್ದ, ಮತ್ತೆ ಏನಪ್ಪಾ ನಾ ಮೊದ್ಲೇ ಬ್ಯಾಡತ್ತ ಹೇಳಿನಿ, ಮತ್ತು ಅದು ಬಿದ್ದು ಸಾತ್ತಳಂದ್ರೆ ಏನು ಮಾಡ್ಲತ್ತನ ಹೇಳಿ ಸಾವಕಾಶ ಆಕಿಗೆಲ್ಲ ಕಲಿಸ್ಬೇಕಲ್ಲ ನೀ, ಇಲ್ಲ ಮತ್ತು ನೀ ನಿನ್ನ ಮೃದಂಗ ಕೊಡತ್ತು. ಅವ ಮೃದಂಗ ಕೊಟ್ಟ. ಆ ಮೃದಂಗ ತಗೋತು ಒಂದು ತವದಲ್ಲಿ ಮಂಗ್ಯ ಹೋಗಿ ಕೂತು, ಮತ್ತು ಕೂತ ಅದ ಏನು ತನ್ನ ಜೀವನದಾಗ ಆಗಿತ್ತು ಅದನ್ನೇ ಏನು ಮಾಡಕೈತ್ರಿ, ಹಾಡಿನ ರೂಪವಾಗಿ ಹಾಡ ಅನ್ನಕೈತು. ನೋಡ್ರಿ ಏನು ಹಾಡ ಅಂತೈತ್ರಿ ಅದ, ಈಗ ಹಾಡ ಅಂತೈತಿ ನೋಡ್ರಿ. ಏನಂತೈತ್ರಿ? ಲಕ್ಷಣ ಹೋತು ಲಕ್ ಬಾಲ ಹೋತು ಲಕ್ಷಣ ಬತ್ತು, ಬಾಲ ಹೋತು ಲಕ್ಷಣ ಬತ್ತು, ಡುಮ್ ಡುಮುಕ್ ಮಾಡಕೈತ್ರಿ. ಮತ್ರಿ ಲಕ್ಷಣ ಹೋತು ಗಡಿಗೆ ಹೋ ಬಂತು, ಲಕ್ಷಣ ಹೋತು ಗಡಿಗೆ ಬತ್ತು, ಡುಮ್ ಡುಮುಕ್ ಮಾಡಕೈತ್ರಿ. ಗಡಿಗೆ ಹೋತು ಬಾಳಿಗಡ ಬತ್ತು, ಗಡಿಗೆ ಹೋತು ಬಾಳಿಗಡ ಬತ್ತು, ಡುಮ್ ಡುಮುಕ್ ಮಾಡಕೈತ್ರಿ. ಬಾಳಿಗಡ ಹೋತು ಹ್ಯಾಂತಿ ಬತ್ತು, ಬಾಳಿಗಡ ಹೋತು ಹ್ಯಾಂತಿ ಬತ್ತು, ಡುಮ್ ಡುಮುಕ್ ಅನ್ನಕೈತ್ರಿ. ಹ್ಯಾಂತಿ ಹೋತು ಎತ್ತ ಬತ್ತು, ಹ್ಯಾಂತಿ ಹೋತು ಎತ್ತ ಬತ್ತು, ಡುಮ್ ಡುಮುಕ್ ಅನ್ನಕೈತ್ರಿ. ಎತ್ತ ಹೋತು ಮೃದಂಗ ಬತ್ತು, ಎತ್ತ ಹೋತು ಮೃದಂಗ ಬತ್ತು, ಡುಮ್ ಡುಮುಕ್ ಅನ್ನಕೈತ್ರಿ. ಹಿಂಗ ಭಕ್ತಿ ಒಳಗ ಖುಷಿ ಒಳಗ ಭಾಳಷ್ಟು ಡುಮ್ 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 ಅಂತೇಳಿ ಬರ್ಸಾಕೈತ್ರಿ. ಅದೇನಾತ್ರಿ, ಮೃದಂಗ ಹರಿತು. ಆ ಮೃದಂಗ ಹರಿತಾರಲ್ಲ ಅದನ್ನ ತಲೆಗೆ ಡೊಬ್ ಹಾಕೋತು ಗಿಡದಾಗ ಹೋಗಿ ಕೂತ್ ಬಿಟ್ರಿ. ಅಂದ್ರ ನೋಡ್ರಿ, ಪ್ರಾಣಿಗಳು ಸಹಿತ ಪಕ್ಷಿಗಳು ಸಹಿತ ಭಗವಾನರು ಭಕ್ತಿ ಮಾಡ್ತಾವು, ಸ್ತುತಿ ಮಾಡ್ತಾವು, ಸ್ತೋತ್ರ ಮಾಡ್ತಾವು. ನಾವು ನೀವೆಲ್ಲರೂ ಮನುಷ್ಯರಾಗಿ ಮಾನವರಾಗಿ ಭಗವಂತರ ಸ್ತುತಿ ಸ್ತೋತ್ರಗಳನ್ನ ಮಾಡಬೇಕು, ಭಗವಂತರ ಹಾಡುಗಳನ್ನ ಹಾಡಬೇಕು ಅನ್ನುವಾಗ ನಮ್ಮದ ನಿಮ್ಮದೆಲ್ಲ ಜೀವನ ಸಾರ್ಥಕ ಆಗ್ತೈತಿ ಅನ್ನುವಂಥದ್ದು ಈ ಒಂದು ಸಾರಾಂಶ ಐತಿ. ಓಂ ನಮಃ, ಓಂ ನಮಃ, ಓಂ ನಮಃ.